ಇಟ್ಟಿದ್ರಲ್ರಿ, ತಯಾರು ಮಾಡಿ ಇಟ್ಟಿದ್ರಲ್ಲ, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಆರು ಸ್ಥಳದ ಮುಂದೆ ನಿಂತುಕೊಂಡು ಯಾರಿಗೂ ಕೈ ಮುಗಿಯದೇ ಇರುವಂತಹ ಅಲ್ಲಮ ಪ್ರಭುದೇವರು. ಅಂತಿಂತವ್ರು ಬಂದ್ರಂದ್ರೆ ಯಾರಿಗೂ ಕೈ ಮುಗಿದೇ ಇರುವಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಇವತ್ತು ಅದು ಸ್ಥಾವರ ಅಂತ ಹೇಳಿ ಕೈ ಮುಗಿದೆ ಹತ್ತಬಹುದಾಗಿತ್ತು ರೀ ಅವರು. ಆದರೆ ಅಲ್ಲಮ ಪ್ರಭುದೇವರಂತರ ಇದು ಜಂಗಮ ಸ್ಥಳ ಇದು, ಇದಕ್ಕೆ ನಾನು ಕೈ ಮುಗಿದು ಈ ಪೀಠವನ್ನು ಏರ್ತೀನಿ ಅಂತ ಹೇಳಿ ಎಲ್ಲ ಶರಣರನ್ನ ನೋಡಿ ಶೂನ್ಯ ಪೀಠಕ್ಕೆ ಶರಣು ಶರಣಾರ್ಥಿ ಅಂತ ಹೇಳಿ ಆ ಪೀಠವನ್ನ ಮೊದಲನೆಯ ಸ್ಥಳವಾಗಿರುವಂತಹ ಭಕ್ತ ಸ್ಥಳವನ್ನು ಏರಿದಾಗ ಎಲ್ಲ ಶರಣರಿಗೂ ಮೈ ರೋಮಾಂಚನ ಆಯಿತು. ಬಸವಣ್ಣವ್ರ ಕಣ್ಣೊಳಗಂತೂ ನೀರು ದರ ದರ ಇಳ್ಯಾಕತ್ತು. ಯಾಕೆ ಹೇಳ್ರಿ? ಇವತ್ತು ನನ್ನ ಅನೇಕ ವರ್ಷಗಳ ತಪಸ್ಸು ಇವತ್ತು ಫಲ ಕೊಟ್ಟಿತಲ್ಲ. ಅವ್ರಿಗೆ ಅನಿಸಿರ್ಬೇಕ್ರಿ, ಮುಂದೊಂದು ದಿನ ಈ ಶೂನ್ಯ ಪೀಠ ಎಲ್ಲ ಕಡೆಗೂ ಕ್ರಾಂತಿಯನ್ನ ಮಾಡ ಮಾಡ್ತದ ಅಂತ ಅನಿಸಿರ್ಬೋದು ಅವ್ರಿಗೆ. ಈ ಶೂನ್ಯ ಪೀಠ ಪ್ರಜಾಪ್ರಭುತ್ವದ ಬಗ್ಗೆ ಇದು ಎಲ್ಲರಿಗೂ ಒಂದು ಒಂದು ಅದ್ಭುತವಾಗಿರುವಂಥ ಬೆಳಕನ್ನು ನೀಡಬಹುದು ಅಂತ ಅವಾಗ ಅನಿಸಿರ್ಬೋದು ಅವ್ರಿಗೆ. ಕಣ್ಣೊಳಗ ಆನಂದ ಬಾಷ್ಪಗಳು, ಆನಂದಾಶ್ರುಗಳು ಇಳ್ಯಾಕತ್ತೂರಿ ಅವು. ಅವ್ರ ಕಣ್ಣೊಳಗೆ ನೀರು ಬರಾಕೈತು, ಅಷ್ಟು ಆನಂದಿತರಾದ್ರು. ಮತ್ತೆ ಕೈ ಮುಗಿಯೋರು, ಮತ್ತೊಂದು ಸ್ಥಳ ಏರೋರು, ಹೀಗೆ ಆರು ಸ್ಥಳಗಳನ್ನು ಏರಿ ಐಕ್ಯ ಸ್ಥಿತಿಗೆ ನಿಂತುಕೊಂಡಿರುವಂತಹ ಅಲ್ಲಮ ಪ್ರಭುದೇವರು ಮತ್ತೊಮ್ಮೆ ಎಲ್ಲ ಶರಣರನ್ನ ನೋಡಿ ಮಹಾಮಹಿಮರಾಗಿರುವಂತಹ ಬಸವಣ್ಣನವರಿಗೆ ಜಯವಾಗಲಿ ಅಂತ ಹೇಳಿ ಐಕ್ಯ ಸ್ಥಳದ ಮೇಲೆ ಕುಳಿತುಕೊಳ್ತಾರೆ. ಎಲ್ಲ ಶರಣರಿಗೆ ಬಹಳ ಖುಷಿಯಾಯಿತು, ಆನಂದಿತರಾದರು ಎಲ್ಲರೂ. ಎಲ್ಲ ಶರಣರು ತಮ್ಮ ತಮ್ಮ ಸ್ಥಾನವನ್ನ ಅಲಂಕರಿಸಿದರು, ಕೂತ್ಕೊಂಡ್ರು. ಎಲ್ಲ ಶಾಂತ, ಪ್ರಶಾಂತ. ಅಲ್ಟಿಮೇಟ್ ರಿಯಾಲಿಟಿ ಅಂತ ಯಾವುದು ಅಂತ ನೀವು ಕೇಳಿದಿರಿ ಅಂದರೆ ಪರಮಶಾಂತಿ. ಅಲ್ಲಿ ಅಲ್ಲಿ ಗದ್ದಲ ಗೊಂದಲ ಯಾವುದಕ್ಕೂ ಆಸ್ಪದ ಇಲ್ಲ, ಎಲ್ಲವೂ ಶಾಂತ. ಎಲ್ಲ ಶಾಂತವಾಗಿ ಕೂತ್ಕೊಂಡ್ರು. ಅಲ್ಲಮ ಪ್ರಭುದೇವರು ಕಣ್ಣು ಮುಚ್ಚಿ ಕೂತ್ಕೊಂಡ್ರು. ಎಲ್ಲ ಶರಣರು ಸಾವಕಾಶವಾಗಿ ತಮ್ಮ ತಮ್ಮ ಜಾಗದೊಳಗೆ ಹಿಂದಿರೋರೆಲ್ಲರೂ ಕೂತ್ಕೊಳ್ಳಕತ್ತಿದ್ರು. ದಿವ್ಯ ಮೌನ ಅದು. ನನ್ನ ಮಾತುಗಳನ್ನು ಗಂಭೀರವಾಗಿ ಕೇಳಬೇಕು. ಅದೊಂದು ದಿವ್ಯ ಮೌನ ಅದು. ನೀವು ಮೌನವಾಗಿ ಕೂತ್ಕೊಳ್ಳೋದು ಅಂದ್ರೆ ಮಾತನ್ನು ನಿಲ್ಲಿಸಿದ್ರೆ ಮೌನ ಅಲ್ಲ, ನಿಮ್ಮ ಮನಸ್ಸು ಮೌನವಾಗಿ. ಅಲ್ಲಿ ಹುಡುಗರು, ಅಲ್ಲಿ ಹಿಂದೆ ಹುಡುಗರು ಬಂದಾವ ನೋಡ್ರಿ, ಗುರು ಅಲ್ಲಿ ಹಿಂದೆ ಹುಡುಗರು ಅಲ್ಲಿ ಮಂಟಪದ ಹತ್ರ ಅಲ್ಲಿ ಗಲಾಟೆ ಮಾಡ್ತಾರೆ ನೋಡ್ರಿ, ಹೇಳ್ರಿ. ನಾ ದಿವ್ಯ ಮೌನ ಅಂದಾಗ ಅವು ಮತ್ತೆ ಗಲಾಟೆ ಮಾಡ್ಕೋತ ಕೂತು ಹೋದ್ರೆ ಅದೇ ದಿವ್ಯ ಮೌನ. ದಿವ್ಯ ಮೌನ ಅದು ಪ್ರಶಾಂತ. ನಿಮಗೆ ನಾನು ಅದನ್ನೇ ಹೇಳೋದು, ವಾರಕ್ಕೊಂದು ಸಾರಿ ಆದರೂ ಮೌನವಾಗಿರ್ರಿ, ಮಾತಾಡಬೇಡ್ರಿ. ಮಾತಾಡಬೇಡ್ರಿ ಮಾತಾಡಬಾರ್ದು ಇದರ ಅರ್ಥ ಏನು ಅಂದರೆ ಮಾತುಗಳನ್ನು ಬಿಟ್ಟು ಕೊಡಿರೋದಲ್ರಿ, ಮನಸ್ಸನ್ನು ಮೌನವಾಗಿರಿಸ್ಬೇಕು. ಎಷ್ಟು ಸಾಧ್ಯದ ಅಷ್ಟು ಮೌನವಾಗಿರಿಸ್ರಿ. ಅಲ್ಲೊಂದು ಬೆಳಕು, ಅದು ಶೂನ್ಯದ ಬೆಳಕು. ಅದು ಕಣ್ಣು ತೆಗೆದಾಗ ಏನು ಈ ಜಗತ್ತು ಕಾಣಿಸ್ತೈತಲ್ಲ, ಕಣ್ಣು ಮುಚ್ಚಿದಾಗ ಒಂದು ಜಗತ್ತು ಕಾಣಿಸ್ತೈತ್ರಿ. ಅದೇ ನಿಜವಾಗಿರುವಂಥ ಜಗತ್ತು. ಅದಕ್ಕೆ ಒಳಗಿನ ಬೆಳಕು ಅಂತ ಕರೀತಾರೆ.